ಆತ್ಮೀಯರೇ, ಇಂದು ದಿನಾಂಕ 15/3/2025ರಂದು ನವಲಗುಂದದಲ್ಲಿ ಭರ್ಜರಿ ಓಕಳಿ ಆಟ. ಜೊತೆಗೆ ಇಲ್ಲಿ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದರ್ಶನಕ್ಕೆ ಇವತ್ತು ಕೊನೆಯ ದಿನ. ಕೊನೆಯ ದಿನದಲ್ಲಿಯೂ ಸಹ ಭಕ್ತರು ಬಹಳ ಅಪಾರ ಸಂಖ್ಯೆಯಲ್ಲಿ ದೇವರ ದರ್ಶನಕ್ಕೆ ಬರ್ತಾ ಇದ್ದಾರೆ. ಇವತ್ತು ಹೆಚ್ಚು ಕಡಿಮೆ ಸಾಯಂಕಾಲದವರೆಗೂ ಭಕ್ತರ ಒಂದು ದರ್ಶನಕ್ಕೆ ಜನ ಆಗಮಿಸುತ್ತಿದ್ದಾರೆ. ಈ ಎಲ್ಲ ಭಕ್ತರು ನಿನ್ನೆ ಹುಣ್ಣಿಮೆಯವರೆಗೆ ಕಾಮದೇವರ ದರ್ಶನವನ್ನು ಯಾವುದೇದೋ ಅನಾನುಕೂಲಗಳಿಂದ ತಪ್ಪಿಸಿಕೊಂಡಂಥ ಭಕ್ತರು ಅವರು ಇವತ್ತು ಏನು ಮಾಡಿದ್ದಾರೆ, ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದರ್ಶನಕ್ಕೆ ಆಗಮಿಸ್ತಿದ್ದಾರೆ. ಜೊತೆಗೆ ಕಾಮದೇವರು ಇಂದು ಸಾಯಂಕಾಲವರೆಗೂ ದರ್ಶನ ಲಭ್ಯ ಇರುತ್ತದೆ. ಜೊತೆಗೆ ನಿನ್ನೆ ಮೊನ್ನೆವರೆಗೂ ಯಾರಿಗೆ ಕಾಮದೇವರ ದರ್ಶನಕ್ಕೆ ಬರಲು ಆಗಿಲ್ವೋ ಅವರು ಇವತ್ತು ಸಾಯಂಕಾಲದೊಳಗೆ ಬರ್ಬೋದು. ಇವತ್ತು ಶನಿವಾರ ಕೊನೆಯ ದಿನ. ಈಗ ಬಿಟ್ಟರೆ ಮುಂದೆ ಯುಗಾದಿ ಪಾಡ್ಯ ದಿನ ಮತ್ತೆ ನೀವು ದೇವರ ದರ್ಶನಕ್ಕೆ ಬರ್ಬೋದು. ಜೊತೆಗೆ ಈಗ ನಮ್ಮ ನವಲಗುಂದದಲ್ಲಿ ಸುಮಾರು ಒಂದು 15 ಕಾಮದೇವರು ಪ್ರತಿಷ್ಠಾಪಿಸಲ್ಪಟ್ಟಿರ್ತಾರೆ. ಹಾಗೆ ಈಗ ಬೇರೆ ಬೇರೆ ಕಾಮದೇವರುಗಳ ಒಂದು ಮೆರವಣಿಗೆ ನವಲಗುಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಬಂದು ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದ ಒಂದು ದೇವರ ದರ್ಶನವನ್ನು ಪಡೆದುಕೊಂಡು ಹೋಗುತ್ತವೆ ಕಾಮದೇವರು. ಇಲ್ಲಿ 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 ಮೆರವಣಿಗೆ ಬಂದಂಥ ಕಾಮದೇವರು ನವಲಗುಂದ ನಗರದ ಅಂಬೇಡ್ಕರ್ ನಗರದ ಒಂದು ಕಾಮದೇವರು. ಈಗ ಪ್ರಥಮವಾಗಿ ಇದು ಮೆರವಣಿಗೆ ಸಾಗಿ ಬಂದು ಶ್ರೀ ರಾಮಲಿಂಗೇಶ್ವರ ಕಾಮಣ್ಣದೇವರ ದರ್ಶನವನ್ನು ಪಡೆದುಕೊಂಡು ತನ್ನ ಮೂಲ ಸ್ಥಳಕ್ಕೆ ಸಾಗ್ತಾ ಇದೆ. ಈಗ ಆಗಲೇ ಇದು ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರು ಎಲ್ಲ ಕಾಮದೇವರಿಗೆ ಅನ್ನ ಕಾಮದೇವರು ಅಂತೀವಿ. ಇದೇ ನೋಡಿ, ಇದು ನಮ್ಮ ನವಲಗುಂದದ ಅಂಬೇಡ್ಕರ್ ನಗರದ ಕಾಮದೇವರು. ಈಗಾಗಲೇ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಾಗಿ ತನ್ನ ಮೂಲ ಸ್ಥಳಕ್ಕೆ ಹೋಗ್ತಾ ಇದೆ. ಈ ಒಂದು ನವಲಗುಂದದಲ್ಲಿ ಕಾಮದೇವರ ಒಂದು ದರ್ಶನವನ್ನು ಅಥವಾ ಕಾಮದೇವರ ಒಂದು ಮೆರವಣಿಗೆಯನ್ನು ನೋಡುವುದೇ ಬಹಳ ಖುಷಿ ನೋಡಿ.
ಇದು ಅಂಬೇಡ್ಕರ್ ನಗರದ ಕಾಮದೇವರು ಈಗಾಗಲೇ ಊರಿನ ಪ್ರಮುಖ ಬೀದಿಗಳಲ್ಲಿ ಆ ಮೆರವಣಿಗೆ ಸಾಗಿ ಬಂದಿದೆ. ಇನ್ನೇನು ಈ ದೇವರು ತಮ್ಮ ಮೂಲ ಸ್ಥಳವನ್ನು ಮುಟ್ಟಲು ಸುಸಜ್ಜಿತವಾಗಿ ಮೆರವಣಿಗೆ ಸಾಗಿ ಬಂದಿದೆ. ಆ ಕಾಮದೇವರ ಮುಂದೆ ಯುವಕರ ಪಡೆ ಹಲಿಗೆ ಮೇಳವನ್ನು ಸಾಗಿಸಿಕೊಂಡು ಹೋಗ್ತಾ ಇದ್ದಾರೆ. ಈ ಕಾಮದೇವರ ಚಿತೆಯನ್ನು, ಈ ಅಂಬೇಡ್ಕರ್ ನಗರದ ಕಾಮದೇವರ ಚಿತೆಯನ್ನು ಪಡೆದುಕೊಂಡು ಉಳಿದ ಎಲ್ಲ ಕಾಮದೇವರ ದಹನಗಳು ಆಗುತ್ತವೆ. ಭಕ್ತರು ಬಹಳ ಭಕ್ತಿಯಿಂದ ಆ ಕಾಮದೇವರಿಗೆ ದರ್ಶನವನ್ನು ಪಡೆದು ಪುನೀತರಾಗ್ತಾ ಇದ್ದಾರೆ. ಹೀಗೆ ಈ ನವಲಗುಂದದಲ್ಲಿ ಸುಮಾರು 15 ಕಾಮಗಳ ದೇವರುಗಳ ಮೆರವಣಿಗೆ ನವಲಗುಂದದಲ್ಲಿ ಪ್ರಮುಖ ಬೀದಿಗಳಲ್ಲಿ ಸಾಗಿ ಬರ್ತಾ ಇದೆ. ಈ ಒಂದು ಸಾಲು ರಾಮಲಿಂಗೇಶ್ವರ ಕಾಮಣ್ಣ ದೇವರ ಕೊನೆಯ ದಿನ, ಇವತ್ತು ದರ್ಶನದ್ದು ಕೊನೆಯ ದಿನ. ಆ ಕೊನೆಯ ದಿನ ದರ್ಶನಕ್ಕೆ ಸಾಗ್ತಾ ಇದ್ದಾರೆ. ಇದು ಅಂಬೇಡ್ಕರ್ ನಗರದ ಬೀದಿಗೆ ಸಾಗ್ತಾ ಇದೆ. ಅಂಬೇಡ್ಕರ್ ನಗರದ ಬೀದಿಗೆ ಸಾಗ್ತಾ ಇದೆ. ಯುವಕರು ಬಹಳ ಉತ್ಸುಕತೆಯಿಂದ ಕಾಮದೇವರ ಒಂದು ಮೆರವಣಿಗೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಶುಭವಾಗಲಿ. ಜೈ.